ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲಿಗೂ ನಮಸ್ಕಾರ. Nishi adugeಗೆ ಸ್ವಾಗತ. ಇವಾಗ ಹಲಸಿನ ಹಣ್ಣಿನ ಸೀಸನ್ನು, ಹಲಸಿನ ಹಣ್ಣಿಂದ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ, ಹೇಗೆ ಮಾಡೋದಂತ ನೋಡೋಣ. ಮಾಡೋದಕ್ಕೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಬಿಟ್ಟು ಇದನ್ನು ಫುಲ್ಲು ಕರಗಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೋಬಾರ್ದು, ಒಂದು ಒಂದು ಮೂರು ಸ್ಪೂನಷ್ಟು ನೀರು ಹಾಕ್ಕೊತಾ ಇದ್ದೀನಿ ಬೆಲ್ಲ ಕರ್ಗೋದಕ್ಕಷ್ಟೇ. ಇದನ್ನು ನಾನು ಬೆಲ್ಲ ಏನು ಸೋಸ್ಕೊಳ್ಳೋದಿಲ್ಲ ಒಬ್ಬಟ್ಟು ಮಾಡಬೇಕಾದ್ರೆ, ತುಂಬ ಟೈಮ್ ಹಿಡಿದ್ಬಿಡುತ್ತೆ ಬೆಲ್ಲ ಸೋಸ್ಕೊಂಡು ಮಾಡಬೇಕು ಅಂತಂದರೆ. ಅದರಿಂದ ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ತುರ್ಕೊಂಡು ಈ ಥರ ಮಿಕ್ಸಿನಲ್ಲಿ ನಾವು ಕಾಯಿ ಹೋಳಿಗೆಗೆ ರುಬ್ಕೊತೀವಲ್ಲ ಅದೇ ಥರನೇ ರುಬ್ಕೋಬೇಕು, ನೀರು ಹಾಕೋಬಾರ್ದು. ನೋಡಿ, ಇಷ್ಟು ನುಣ್ಣಗೆ ರುಬ್ಕೋಬೇಕು, ನೀರು ಹಾಕೊಳ್ದಂಗೆ ರುಬ್ಕೋಬೋದು. ನೋಡಿ, ಅದಕ್ಕೆ ರುಬ್ಕೋಬೇಕು. ಇವಾಗ ತೆಂಗಿನಕಾಯಿ ರುಬ್ಬಾದ್ಮೇಲೆ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಇದೊಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಅದೇ ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ನಾನು ಹಲಸಿನ ಹಣ್ಣು ತೊಗೊಂಡಿದ್ದೀನಿ. ತುಂಬ ಹಣ್ಣು ಆಗಬಾರ್ದು, ತುಂಬ ಮಾಗೋಗಿದ್ರೆ ಅದೊಂಥರ ಚೆನ್ನಾಗಿರೋದಿಲ್ಲ, ಇಷ್ಟು ಹಣ್ಣಾದರೆ ಸಾಕಾಗುತ್ತೆ. ಇವಾಗ ಇದನ್ನು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೀರು ಹಾಕೋಬಾರ್ದು ರುಬ್ಬೋದಕ್ಕೆ, ಹಣ್ಣಿನಲ್ಲಿ ನೀರಿನ ಅಂಶ ಇರೋದ್ರಿಂದ ಏನು ನೀರು ಹಾಕ್ಕೊಳ್ಳದೆ ರುಬ್ಕೋಬೋದು. ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಎರಡು ಒಬ್ಬೆ ಆಗಿತ್ತು, ಎರಡು ಒಬ್ಬೆನೂ ನೀಟಾಗಿ ಈ ಥರ ನುಣ್ಣಗೆ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಹಲಸಿನ ಹಣ್ಣು ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಏನಾದರೂ ಹಲಸಿನ ಹಣ್ಣು ಸ್ವಲ್ಪ ತರ್ತರಿಯಾಗಿ ಏನಾದರೂ ಇದ್ದರೆ ಒಬ್ಬಟ್ಟು ತಟ್ಟಬೇಕಾದ್ರೆ ಅದು ಕಿತ್ತೋಗ್ಬಿಡುತ್ತೆ. ಅದರಿಂದ ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಹಲಸಿನ ಹಣ್ಣು ರೆಡಿ ಆಯಿತು, ಕಾಯಿ ರೆಡಿ ಆಯಿತು. ನೋಡಿ, ಬೆಲ್ಲನೂ ಫುಲ್ಲು ನೀಟಾಗಿ ಕರಗಿದೆ ನೋಡಿ ಅದಕ್ಕೆ. ಇವಾಗ ಇದಕ್ಕೆ ಫುಲ್ಲು ಬೆಲ್ಲ ಕರಗಾದ್ಮೇಲೆ ತೆಂಗಿನಕಾಯಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸುಮಾರು ಒಂದು ಒಂದು ನಿಮಿಷನಾದರೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಲಸಿನ ಹಣ್ಣು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಹಲಸಿನ ಹಣ್ಣು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಹಲಸಿನ ಹಣ್ಣು ಮತ್ತು ಕಾಯೇನೆ ಉಂಡೆ ಅದಕ್ಕೆ ಬರೋದಿಲ್ಲ, ಗಟ್ಟಿ ಬರುತ್ತೆ, ಆದರೆ ಉಂಡೆ ಕಟ್ಕೊಳ್ಳೋದಕ್ಕಾಗೋದಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ರವೆ ಹಾಕ್ಕೊತಾ ಇದ್ದೀನಿ. ರವೆನ ಒಂದು ಸೈಡ್ ಹುರ್ಕೊಂಡಿದ್ದೀನಿ, ಹುರ್ಕೊಂಡು ಹಾಕೋಬೇಕು, ರವೆ ಹಂಗೆ ಹಾಕೋಬಾರ್ದು. ನೋಡಿ, ಈ ಕಾ ಈ ಈ ಕಪ್ನಲ್ಲಿ ನಾನು ಕಾ ರವೆ ಹಾಕ್ಕೊಂಡಿದ್ದೀನಿ ಒಂದು ಕಪ್ಪು. ಒಂದು ಕಾಲು ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ರವೆ ಬಂದು. ನೋಡಿ, ಈ ಅಷ್ಟು ಗಟ್ಟಿ ಬರುತ್ತೆ ಅಷ್ಟೇ, ಫುಲ್ಲು ಉಂಡೆ ಅದಕ್ಕೆ ಬರೋದಿಲ್ಲ ನೋಡಿ, ಕಾಯಿ ಮತ್ತು ಹಲಸಿನ ಹಣ್ಣು ಹಾಕೋದ್ರಿಂದ. ಇವಾಗ ಇದಕ್ಕೆ ರವೆ ಹಾಕ್ಕೊತಾ ಇದ್ದೀನಿ, ಹುರಿದಿರೋ ರವೆ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫುಲ್ಲು ಈ ಥರ. ಆದಷ್ಟು ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಮೊದಲು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೂ ಆಗುತ್ತೆ. ರವೆ, ಹಲಸಿನ ಹಣ್ಣು ಮತ್ತು ಕಾಯಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದರಿಂದ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ಥರ.
ಫುಲ್ಲು ಗಟ್ಟಿ ಬರಬೇಕಿದು, ಉಂಡೆ ಅದಕ್ಕೆ ಬರಬೇಕು. ನಿಮ್ಗೇನಾದರೂ ಪಾಕ ಸ್ವಲ್ಪ ತೆಳ್ಳಗೆ ಅನ್ಸಿದ್ರೆ ಇನ್ನು ಸ್ವಲ್ಪ ರವೆನ ಹುರಿದು ಹಾಕೋಬೋದು. ನನ್ಗೆ ಕರೆಕ್ಟ್ ಅನಿಸ್ತು ನೋಡಿ, ಕರೆಕ್ಟಾಗಿ ಈ ಅದಕ್ಕೆ ಬರಬೇಕು. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಸಕ್ಕರೆನಲ್ಲಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಫುಲ್ಲು ಈಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಾ ಮೇಲ್ಗಡೆ ಲಾಸ್ಟಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಗೆ ಅಂಟೋದಿಲ್ಲ ಉಂಡೆ ಬಂದು, ಅದರಿಂದ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫು ಪೂರ್ತಿ ತಣ್ಣಗಾಗೋಕೆ ಬಿಡಬೇಕು. ನೋಡಿ ಈ ಅದಕ್ಕೆ ಬರಬೇಕು ಉಂಡೆ ಕಟ್ಟ. ನೋಡಿ ತುಂಬಾ ಚೆನ್ನಾಗಿರುತ್ತೆ, ಕಾಯಿ ಹೋಳಿಗೆ ಥರನೇ ಇರುತ್ತೆ. ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಕಂಕಣ ರೆಡಿ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಒಂದು ಕಾಲು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಫುಲ್ಲು ಸಣ್ಣ ರವೆ ಬರುತ್ತಲ್ಲ ಅದನ್ನು ಹಾಕೋಬೇಕು, ದಪ್ಪ ರವೆ ಹಾಕೋಬಾರ್ದು. ಒಂದು ಕಪ್ ಆಗುವಷ್ಟು ನಾನು ಮೈದಾ ತೊಗೊಳ್ತಾ ಇದ್ದೀನಿ. ಎರಡನ್ನೂ ಜರಡಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಹಾಕೋಬೇಕು. ಒಂದು ಕಾಲು ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡು ಮೊದಲು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನಾವು ಒಂದು ಕಪ್ಪು ಮೈದಾ ಹಾಕ್ಕೊಂಡ್ರೆ ಕರೆಕ್ಟಾಗಿ ನಾವು ನಾವು ಮಾಡ್ಕೊಂಡಿರೋ ಹೂರ್ಣಕ್ಕೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈ ಅದಕ್ಕೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಕಲಿಸ್ಕೋಬಾರ್ದು, ಅದಕ್ಕಿಂತ ಸ್ವಲ್ಪ ತೆಳು ಕಲಿಸ್ಕೋಬೇಕು. ಇವಾಗ ಮೇಲ್ಗಡೆ ಒಂದು ಎರಡು ಸ್ಪೂನ್ ಹಾಕ್ಕೊಂಡು ತುಂಬ ತೆಳ್ಳಗೂ ಮಾಡ್ಕೋಬಾರ್ದು ಬಂದಿದ್ದು ಕಂಕಣನ ಬಂದು ಈ ಅದಕ್ಕೆ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಕೈಯಲ್ಲಿ ಸ್ವಲ್ಪ ಈ ಥರ ಇದು ಮಾಡಿಬಿಟ್ಟು ಮೇಲುಗಡೆ ಒಂದು ಸ್ವಲ್ಪ ಅದು ಫುಲ್ಲು ಸುತ್ತ ಎಣ್ಣೆ ಹಾಕಬೇಕು, ನೆನಿಬೇಕು ಬಂದು ಇದು ಕಂಕಣ ಬಂದು ಚೆನ್ನಾಗಿ ಮೈದಾ ಬಂದು ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ನೋಡಿ ಸುತ್ತ ಎಣ್ಣೆ ನಿಂತಿದೆ. ಅಷ್ಟು ಹಾಕೊಂಡಾದ್ಮೇಲೆ ಒಂದು ಈ ಥರ ನನ್ನ ಮನೇಲಿರೋ ಪೇ ಕವರ್ನೇ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಈ ಥರ ಕ್ಲೋಸ್ ಮಾಡಿ ಇಡಬೇಕು ಕವರ್ನೇ. ಇವಾಗ ಇದನ್ನು ಒನ್ ಅವರ್ ಆದರೂ ಬಿಡಬೇಕು. ಇದು ಒನ್ ಅವರ್ ಚೆನ್ನಾಗಿ ನೆನಿಬೇಕು. ಮೈದಾ ನೆಂದಷ್ಟು ಹೋಳಿಗೆ ಚೆನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒನ್ ಅವರ್ ಬಿಟ್ಟಿದೆ ನೋಡಿ, ಚೆನ್ನಾಗಿ ನೆಂದಿದೆ. ಇದನ್ನು ಇದು ಬಂದು ನೋಡಿ ಹಿಂಗೆತ್ತರೆ ಎಳೆ ಎಳೆ ಥರ ಬರಬೇಕು ಮೈದಾ, ಅವಾಗ ಚೆನ್ನಾಗಿ ನೆಂದಿದೆ ಅಂತ. ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ಇದನ್ನು ಮಿತ್ಕೋಬೇಕು. ಮೈದಾ ಮಿತ್ಕೊಂಡಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಈ ಥರ ಮಿತ್ಕೊಂಡು ನೋಡಿ ಹೋಳಿಗೆ ರೇ ಇದು ಇವಾಗ ಕಂಕಣ ರೆಡಿ ಆಯಿತು. ಚೆನ್ನಾಗಿ ಈ ಥರ ಮಿತ್ತಿ ಮಿದ್ದಿಟ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಹೂರ್ಣ ನೋಡೋಣ. ಒನ್ ಅವರ್ ಬಿಟ್ಟಿದೆ, ಹೂರ್ಣ ಪೂರ್ತಿ ತಣ್ಣಗಾಗಿದೆ. ಇದನ್ನು ಉಂಡೆ ಕಟ್ಟಿಟ್ಕೋಬೇಕು. ಉಂಡೆ ಕಟ್ಟಿಟ್ಕೊಳ್ಳೋದ್ರಿಂದ ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ ಕೈಗೆ ಅಂಟ್ ಅಂಟುತ್ತೆ ಏನಾದರೆ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಈ ಥರ ಉಂಡೆ ಕಟ್ಕೋಬೇಕು. ನೀವೇನಾದರೂ ಹೋಳಿಗೆ ದೊಡ್ಡ ದೊಡ್ಡದು ಮಾಡ್ಕೊತೀನಿ ಅಂತಂದರೆ ಸ್ವಲ್ಪ ದಪ್ಪ ದಪ್ಪ ಉಂಡೆ ಹಾಕೋಬೋದು. ಮೀಡಿಯಮಾಗಿ ಮಾಡ್ಕೋಬೋದು ಮಾಡ್ಕೊಬೇಕು ಅಂತಂದರೆ ಈ ಥರ ಮೀಡಿಯಮಾಗಿ ಉಂಡೆ ಕಟ್ಟಿ ಇಟ್ಕೋಬೋದು. ನಾನು ಎಲ್ಲ ಉಂಡೆಗಳನ್ನೂ ಇವಾಗಲೇ ಕಟ್ಟಿಟ್ಕೊತಾ ಇದ್ದೀನಿ. ನೋಡಿ ಎಲ್ಲ ಉಂಡೆಗಳನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಹದಿನೈದರಿಂದ ಹದಿನಾರು ಒಬ್ಬಟ್ಟು ಮಾಡ್ಕೋಬೋದು. ನೋಡಿ ಒಂದು ಮುಕ್ಕಾಲು ಕಪ್ ಹಲಸಿನ ಹಣ್ಣಲ್ಲಿ. ಇವಾಗ ಹೋಳಿಗೆ ತಟ್ಟೋದಕ್ಕೆ ನಾನು ಮನೇಲಿರೋ ಕವರ್ನೇ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಎರಡೂ ಸೈಡ್ ಎಣ್ಣೆ ಹಚ್ಕೋಬೇಕು. ನಾನು ಕಂಕಣ ಮಿದಿಬೇಕಾದ್ರೇ ಕಟ್ ಮಾಡಿ ಹಾಕ್ಕೊಂಡಿದ್ನಲ್ಲ ಅದೇ ಕವರ್ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕಂಕಣನ ಈ ಥರ ತೊಗೊಂಡು ಸೇಮ್ ಹೋಳಿಗೆ ಥರನೇ ಈ ಥರ ಸುತ್ತ ತಟ್ಕೊಂಡು ನಾವು ಉಂಡೆ ಹಾಕ್ಕೊತಾ ಇದ್ದೀನಿ ಇದಕ್ಕೆ.
ಸೆಂಟ್ರಲ್ಲಿ ಈ ಥರ ಉಂಡೆ ಇಟ್ಬಿಟ್ಟು ಸುತ್ತ ಈ ಥರ ರೋಲ್ ಮಾಡ್ಕೋಬೇಕು. ಮೈದಾ ಬಂದು ಸ್ವಲ್ಪನೇ ತೊಗೊಳ್ಳಿ ಕಂಕಣ ಬಂದು, ಅಂದರೆ ತುಂಬ ಮೈದಾ ಆದರೆ ಸುತ್ತ ಒಂಥರ ಮೈದಾ ಮೈದಾ ಥರ ಇದ್ಬಿಡುತ್ತೆ. ಅದರಿಂದ ಇವಾಗ ಎಣ್ಣೆ ಎರಡೂ ಸೈಡ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ತಟ್ಕೋಬೇಕು. ನಾವು ಕೈಯನ್ನೆಲ್ಲ ಈ ಥರ ಕವರ್ ಮೇಲ್ಗಡೆ ಹಾಕ್ಕೊಂಡು ನಿಮಗೆ ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ತುಂಬ ತೆಳ್ಳಗಾದ್ರೂ ಒಂಥರ ಎತ್ತಬೇಕಾದ್ರೆ ತಿತ್ತೋಗೋ ಥರ ಆಗಿಬಿಡುತ್ತೆ. ತುಂಬ ತೆಳ್ಳಗೆ ಬೇಡ, ತುಂಬ ಗ ಮಂದಕ್ಕೂ ಬೇಡ, ಸ್ವಲ್ಪ ಮೀಡಿಯಮಾಗಿ ಈ ಥರ ತಟ್ಕೋಬೇಕು. ನೋಡಿ, ಇಷ್ಟು ಇಷ್ಟು ಅದಕ್ಕೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನೀಟ್ ಈಸಿಯಾಗಿ ಎತ್ಕೋಬೋದು ಕವರಿಂದ. ಆದರೆ ತಟ್ಟೋದಕ್ಕೆ ಕವರ್ ಬಂದು ಬಾಳೆ ಎಲೆ, ಬಟರ್ ಪೇಪರು ಇದೆಲ್ಲ ಯೂಸ್ ಮಾಡ್ಕೋಬೋದು. ಮನೇಲಿ ಈ ಥರ ಕವರ್ ಇದ್ದರೆ ಕವರ್ ಆದರೂ ಯೂಸ್ ಮಾಡ್ಕೋಬೋದು. ನೋಡಿ, ಹಂಚು ಕಾಯ್ದಿದೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಕವರಿಂದ ಈ ಥರ ಎತ್ಕೊಂಡು ಹಾಕ್ಕೊತಾ ಇದ್ದೀನಿ ಹೋಳ್ಗೆನ. ನೋಡಿ, ಒಂದು ತರ್ಟಿ ಸೆಕೆಂಡ್ಸ್ ಆದಮೇಲೆ ಮರ್ಚ್ ಹಾಕೋಬೇಕು. ಒಂದು ಕಿತ್ತೋಗಲಿಲ್ಲ, ತುಂಬಾ ಚೆನ್ನಾಗಿ ಬಂತು ಹೋಳಿಗೆ ಬಂದು. ಟೇಸ್ಟ್ ಬಂದು ತುಂಬ ಚೆನ್ನಾಗಿತ್ತು. ಎಲ್ಲರೂ ತುಂಬ ಇಷ್ಟಪಟ್ಟರು ಹೋಳಿಗೆ ಬಂದು. ಇದು ಹಲಸಿನ ಹಣ್ಣಿಂದನೂ ಹೋಳಿಗೆ ಮಾಡ್ಬೋದಾ ಅಂತ ಅಂತಿದ್ರು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಸ್ವಲ್ಪನೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮತ್ತೆ ಇನ್ನೊಂದು ಅದೇ ಥರನೇ ತಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಸೀಸ್ಕೋಬಾರ್ದು. ಮೊದಲು ಒಂದು ಸ್ವಲ್ಪ ಹಂಚು ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಫುಲ್ಲು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿದ್ರೆ ಒಂದು ತಟ್ತಾ ತಟ್ತಾ ಹಂಗೇ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೋದು. ನೋಡಿ, ಹೈ ಫ್ಲೇಮ್ನಲ್ಲಿ ಇಟ್ಟರೆ ಹೋಳಿಗೆ ಒಂದು ಸೀದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮು ಮತ್ತು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಎಲ್ಲ ಒಂದು ಹೋಳಿಗೆನೂ ಕಿತ್ತೋಗಿಲ್ಲ, ತುಂಬಾ ಚೆನ್ನಾಗಿ ಬಂತು ಹೋಳಿಗೆ ಬಂದು. ನೋಡಿ, ಈ ಥರ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ Nishi adugeಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. Thank you.